ಹಾಂ, ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ಹಾಂ ಸರ್, ಹೇಳಿ ಸರ್.
ಇವತ್ತು ನಾವು ಕೆಂಗಲ್ ಜಾತ್ರೆಗೆ ಮಾಮೂಲಿ ನಾವು ಚಿಕ್ಕದ್ರಿಂದ ಬರ್ತಿದ್ದೋ.
ಹಾಂ.
ಈ ಸಾರಿ ನಾವು ಜಾತ್ರೆ ಮಾಡೋಕೆ ಒಂದು ಆಸೆಯಿಂದ ಬಂದು ನಮ್ಗೇನಪ್ಪ ಅಂತ ತೊಂದರೆ ಅಂತ ಅಂದ್ರೆ ಸೆಲೆಕ್ಷನ್ ಮಾಡ್ತೀವಿ, ನಮ್ಗೆ ತಪ್ಪೇನು ಕಾಣಲಿಲ್ಲ. ಆದ್ರೂ ಮಾತು ಹೇಳ್ತೀನಿ ಅಂತ ಅಂದ್ರೆ ಅವ್ರಿಗೆ ಈಗ ಐಬುನ್ ದನಿಗೆ ಪ್ರೈಜ್ ಆಗಿ ಕೊಡುವುದು, ಪ್ರೈಜ್ ದನ ಐಬುನ್ ದನ ಐಬು ಅಂತ ಅಂತಾರೆ.
ಹ್ಞೂ.
ಐಬುನ್ ದನ ಹೋರಿ ಕಟ್ಟಬಾರ್ದು, ಬೀಜ ಜೋರಿಲಿ I ಬಿಡಬಾರ್ದು ಅಂತ ಅಂತಾರೆ. ಅಂತತ್ರುವೆ ಕೆಲವು ಜನ ಏನ್ ಮಾಡ್ತಾರೆ, ಒಂದ್ ಪೀಸ್ ಜೋರಿಯ ಪಾಸ್ ಮಾಡ್ತಾರೆ. ಜಾತ್ರೆ ಮಾಡೋದಲ್ಲಿ ಸೆಲೆಕ್ಷನ್ ಮಾಡ್ತಾ ಇರುವಂತವ್ರಿಗೆ ಹೇಳ್ತಾರೆ, ನಾನು ಓಪನ್ ಹೇಳ್ತಾರೆ, ನಾನು ಸೆಲೆಕ್ಷನ್ ಮಾಡಿರುವಂತವ್ರಿಗೆ ಅವರು ಡಾಕ್ಟರ್ ಆಗಿರ್ಬೋದು, ಇತ್ತು ನಮ್ಮ ರೈತರೇ ಆಗಿರ್ಬೋದು, ಒಂದ್ ಪೀಸ್ ಜೋರಿಯ ಪಾಸ್ ಮಾಡ್ತಾರಲ್ಲ ಅವರು, ಅದು ಒಂದ್ ಪೀಸ್ ಜೋರಿ ಪಾಸೋ ಪೈಲು ಇಲ್ಲ ಐಬೋ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಕ್ರಾಸ್ ಇರುವಂತ ಓರ್ಗಳಿಗೆ ಪ್ರೈಸ್ ಮಾಡ್ತಾರೆ. ಅದು ಸರಿಯೋ ತಪ್ಪೋ ಕಮೆಂಟ್ ಮುಖಾಂತರ ಹೇಳಿ.
ಹ್ಞೂ.
ಇವತ್ತು ನಮ್ಮ ಚಿಕ್ಕಪ್ಪನ ಒಂದು ಕರ ಇತ್ತು. ಆ ಕರವ ನಾವು ಆದಷ್ಟು ಕಮ್ಮಿ ತಕೊಂಡಿದ್ದು. ಅದು ಕರ ಗದ್ದ ನ್ಯಾತಾಡ್ದು ಅಂತಕ್ಕೆ ಎರಡನೇ ಪ್ರೈಸ್ ಮಾಡಿದ್ರು. ಇವರು ರೈತರು ರೈತರಲ್ವ ಇವರು? ಇಷ್ಟೇ ಕೇಳ್ತಾ ಇರೋದು ಅವ್ರನ್ನ. ಇವರು ರೈತರಾಗಿದ್ರೆ ಒಳ್ಳೆ ಓರಿಗೆ ಒಳ್ಳೆ ಎತ್ಗಳಿಗೆ ಪ್ರೈಸ್ ಮಾಡ್ತಿದ್ರು ಇವರು. ಇವರು ಪ್ರೈಸ್ ಮಾಡೋರೆ ಇಲ್ಲ ಅಂತ ಹೇಳಿಲ್ಲ. ಆದ್ರೂ ಇವರು ಕೆಲವು ಓರ್ಗಳಲ್ಲಿ ಬಹಳ ಬೇಜಾರು ಮಾಡಾಕ್ಬಿಟ್ರು ಸರ್. ಇವತ್ತು 2.5 ಲಕ್ಷಕ್ಕೆ ಓರಿ ಕೊಡ್ಲಿ ನಾನು.
ಹ್ಞೂ.
ಯಾವ ಭಾಗದಲ್ಲಿ ಕಮ್ಮಿ ಬಂದು ಅವ್ರು ಹೇಳ್ಬಿಡ್ಲಿ ಅವರು. ಇವತ್ತು ಕಡಿಮೆ ದೂರ ಓರಿಲಿ ಇದಕ್ಕೆ ಪ್ರೈಸ್ ಕೊಡ್ಲಿಲ್ಲ. ಒಂದು ಇದಕ್ಕಿಂತ ಇದೇ ಸಮ ಇರುವಂತದ್ದು ಯಲವಳ್ಳಿ ದಾಸಪ್ಪನವರಿ ಇದೆ, ಹಂದಿಗುಡ್ಡಳ್ಳಿ ಲೋಕಿ ಓರಿ ಇದೆ. ನಾವು ಇಲ್ಲೆಲ್ಲ ಮಾತಾಡ್ತಿರೋದು ಈ ಮೂರವರಿಗೆ ಪಾಸು, ಇನ್ಯಾವ ಪಾಸ್ ಇಲ್ಲ ಅಂತ ಹೇಳ್ತಿದ್ರು. ಅಂತತ್ರಲ್ವೇ ಅಂಕನಳ್ಳಿ ಅನಿಲ್ ಕುಮಾರ್ ಪ್ರೈಸ್ ಕೊಟ್ರು, ಓಕೆ, ಅದು ಒಳ್ಳೆ ಓರಿ ಕೊಡ್ಲಿ. ಇನ್ನೆರಡು ಓರಿಗೆ ಅನ್ಯಾಪುರ ದೇವಣ್ಣ ಕೊಟ್ರು, ಮೂರನೇ ಪ್ರೈಸ್ ಕೊಟ್ರು, ಓಕೆ. ಈಗ ಸಂಬಣ್ಣವರಿಗೆ ಪ್ರೈಸ್ ಕೊಟ್ರು, ಒಂದ್ ಪೀಸ್ ಅವರಿಗೆ ಪಾಸ್ ಆಯ್ತು ಪೈಲು. ಕಮೆಂಟ್ ಮುಖಾಂತರ ಜನ ಹೇಳಿ ಅವರು.
ಹ್ಞೂ ಹ್ಞೂ ಹ್ಞೂ.
ಒಂದ್ ಪೀಸ್ ಜೋರಿ ಯಾರು ಕಟ್ಟಲ್ರು, ಯಾರೋ ಮಿಕ್ಸ್ ಕಟ್ಕೋದದು. ಒಂದ್ ಪೀಸ್ ಜೋರಿ ಯಾರು ಬಿಡ್ಸಾರೆ? ಯಾರು ಮನೆ ಕಟ್ಕೊಂಡ್ರೆ ಒಂದ್ ಪೀಸ್ ಜೋರಿಯಾ? ಒಂದ್ ಪೀಸ್ ಜೋರಿ ಯಾರು ವ್ಯಾಪಾರಕ್ಕೆ ಹೋದ್ರೆ ಐಬು ಅಂತ ಅಂತಾರೆ.
ಹ್ಞೂ ಹ್ಞೂ.
ಅಂತವರಿಗೆ ಪ್ರೈಸ್ ಕೊಟ್ರು ಅಂತ ಇವ್ರು ಎಂತ ಜನ ಇರ್ಬೋದು ಇವರು?
ಮಾನದಂಡ ಇರ್ಬೇಕು.
ಸರ್, ನನ್ ಬಹಳ ಏನಪ್ಪಾ ಅಂದ್ರೆ ನನ್ನ ಇಂಥ ಒಳ್ಳೆ ಓರಿಗೆ ನಾನು 8 ವರ್ಷ ಮಡಿಕೊಂಡಿದ್ದೀನಿ.
ಹ್ಞೂ.
ಬೇಬಿ ಎಲ್ಲ ಪ್ರೈಸ್ ಮಾಡ್ಕೊಂಡಿದ್ದೀನಿ. ಇದೇ ಕೆಂಗಲ್ ಹೋದ ಪ್ರೈಸ್ ಅದೇ ಜನ ಪ್ರೈಸ್ ಕೊಟ್ಟವ್ರೆ. ಇವತ್ತು ಪ್ರೈಸ್ ಇಲ್ಲ, ಪ್ರೈಸ್ ಇಲ್ಲ, ಮನೆಗೆ ಹೋಗೋದು ಅಂದ್ರೆ ಬಹಳ ಕೋಪ ಬರ್ತದೆ ನನ್ಗೆ.
ಪಾಪ ಅಲ್ಲ, ಬೇಜಾರು.
ತುಟಿ ಬಿಟ್ಟು ನಮ್ಮ ಕಮಿಟಿ ಹೇಳೋದು ತುಟಿ ಬಿಟ್ಟಿರೋ ಅಂತಂದ್ರೆ ಪ್ರೈಸ್ ಇಲ್ಲ ಅಂತ ಅಂದ್ರು. ತುಟಿ ಬಿಟ್ಟಿರೋ ಅಂತ ಪ್ರೈಸ್ ಕೊಟ್ಟವ್ರೆ ಇವರು. ಏನ್ ಮಾಡೋದು ಸರ್ ನಾವು? ಯಾಕೆ ಸಾಕು ಹಾಕ್ಬೇಕು ನೀವು? ನಾವು ಒಳ್ಳೆ ಬಂದು ಲಕ್ಷ ಲಕ್ಷ ಕೊಟ್ಟು ತಂದು ಮಾಡಿಕೋದು. ಮೋಟು ಮುಂಡಿ ಪ್ರೈಸ್ ಕೊಟ್ರೆ ನಾವು ಹಂಗೆ ಮಾಡೋಕೈತೆ, ಮೋಟು ಮುಂಡಿ ತರ್ಬೇಕಾಯ್ತದೆ. ಆ ತಂದೆ ಹೇಳ್ತಾರೆ, ಯಾಕಪ್ಪ ತಂದೆ ಮೋಟ ಒಳ್ಳೆ ಓರಿ ತರಕಿಲ್ಲ ಅಂತ ಕೇಳ್ತಾರೆ ಅವ್ರು. ಅವಾಗ ಈ ಒಳ್ಳೆ ಓರಿ ತಗೊಬಂದ್ರೆ ಒಳ್ಳೆ ವ್ಯಾಲ್ಯೂ ಇಲ್ಲ. ಯಾಕೆ ಅವ್ರು ಜಾತ್ರೆಗೆ ಅವಮಾನ ಮಾಡ್ಬೇಕು, ಕರೆಸ್ಬೇಕು ಬರ್ಬೇಕು ನಾವು?
ಆಯ್ತು, ಮುಂದಕ್ಕೆ ಮಾತಾಡ್ಬಿಟ್ಟು ಕ್ಲೋಸ್ ಮಾಡು.
ಸರ್ ಅಷ್ಟೇ ಸರ್ ಬೇಜಾರಾಯ್ತದೆ ಏನಂದ್ರೆ, ಎಲ್ಲೇ ಮಾಡ್ಲಿ ಒಳ್ಳೆ ಓರಿಗೆ ಒಳ್ಳೆ ಪ್ರೈಸ್ ಕೊಡ್ಲಿ, ಕಳೆ ಓರಿ ಯಾಕೆ ಕೊಟ್ಟಿರಿ ನೀವು?
ಹ್ಞೂ ಹ್ಞೂ
ನಾ ಅಷ್ಟೇ ಕೇಳ್ತಾರೆ ನಾನು. ಇವತ್ತು ಒಂಟಿ ದೇಶದಲ್ಲಿ ಒಂಟಿ ಬಿದ್ದೋರಿ ಪೈಲು ಜನನೇ ಹೇಳ್ತದೆ, ಅಂಥದ್ರಲ್ಲಿ ಪ್ರೈಸ್ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ ಓಕೆ, ಈ ಸಲ ನಡೆದಿರೋದು ಭಾಳಷ್ಟು ಅಸಮಾಧಾನ ಆಗಿದೆ.
ಹೌದು, ಸಮಾಧಾನ ಇಲ್ಲ ಸರ್, ಅಸಮಾಧಾನ ಆಗಿರೋದು ನನಗೆ
ಹ್ಞೂ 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 ಅಸಮಾಧಾನ. ಓಕೆ.
ಮಾನದಂಡಗಳು ಸರಿಯಾಗಿರ್ಬೇಕು ಸೆಲೆಕ್ಟ್ ಮಾಡ್ಬೇಕಾದ್ರೆ.
ಸರ್. ನನಗೆ ಪ್ರೈಸ್ ಕೊಟ್ಟವ್ರೆ ಒಂದು ನಮ್ಮ ಚಿಕ್ಕಪ್ಪನ ಕರಿಗೆ, ಆ ಕರಿಗೆ ನನಗೆ ಆಶ್ಚರ್ಯ ಅದಕ್ಕೆ ಪ್ರೈಸ್ ಕೊಟ್ಟವ್ರೆ ಅಂತ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಸಂತ ತಂದಿರೋ ಕರಿಗೆ ಕರ ಅದು, ಅದು ಎತ್ತೆತ್ತು ಅಲ್ಲ, ಓರಿ ಓರಿ ಗಿಡ್ಡ, ಆ ಗಿಡ್ಡಕ್ಕೆ ಪ್ರೈಸ್ ಕೊಟ್ಟವ್ರೆ ಅಂತ ಅಂದ್ರೆ ಲೆಕ್ಕ ಹಾಕೋರಿ.
ಹ್ಞೂ ಹ್ಞೂ
ಇವ್ರು ಯಾವ ದೊಡ್ಡ ಎತ್ತು ಕೊಟ್ಟವ್ರು ಇವರು
ಓಕೆ. ಹ್ಞೂ
ಸರ್? ಅಷ್ಟೇ ಸರ್.
ಸರಿ, ಅದೇನೋ
ಅದಕ್ಕೋಸ್ಕರ ಸರ್ ನಾನು ನಿಮ್ಗೆ ಕರ್ಸಿ ವಿಡಿಯೋ ಮಾಡ್ತಾರೆ ನಾನು.
ಕನ್ಕ್ಲೂಡ್ ಮಾಡ್ಬಿಟ್ಟು.
ಯಾರು ಅಕಸ್ಮಾತ್ ನಿಮ್ಗೆ ಏನೋ ಹೋದ್ರೆ ನನ್ನ ನಂಬರ್ ಕೊಡಿ ಅವ್ರಿಗೆ.
ಹ್ಞೂ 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 ಪರವಾಗಿಲ್ಲ.
ನಂಬರ್ನ ಹೇಳ್ಬಿಡು.
ನನ್ನ ನಂಬರ್ ಬಂದರೆ 9972385418.
ಓಕೆ.
ವಿಶ್ವೇಶ್ವರಿ ಅವ್ರಿಗೆ ಏನಾದ್ರು ಫೋನ್ ಮಾಡಿದ್ರೆ ನನಗೆ ಮಾಡಿ ನೀವು, ನಾನು ಉತ್ತರ ಕೊಡ್ತೀನಿ ನಿಮಗೆ.
ಹ್ಞೂ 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 ಹಾಂ ಸರ್,
ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಮಾತಾಡ್ಬಿಟ್ಟು.
ಮುಂದಕ್ಕೆ ಸ್ವಲ್ಪ ಸರಿಪಡಿಸ್ಕೊಂಡು ಒಳ್ಳೆ ರೀತಿಲಿ ಮಾಡಲಿ ಅಂತ.
ಹೌದು ಸರ್, ಒಳ್ಳೆ ರೀತಿಲಿ ಮಾಡಿದ್ರೆ ರೈತರು ಬದುಕ್ತಾರೆ. ನೀವೇನಾರ ಮೋಟು ಮುಂಡಿ ಕೊಟ್ರೆ ಯಾವುದೇ ಕಾರಣ ರೈತರು ಬದುಕಲ್ರು.
ಹ್ಞೂ ಹ್ಞೂ ಹ್ಞೂ
ಜಾತ್ರೆ ನಡಿಬೇಕು.
ಹಿಂಗೆ ಸೆಲೆಕ್ಷನ್ ಮಾಡಿದ್ರೆ ಯಾರು ರೈತರು ಜಾತ್ರೆಗೆ ಬರಲ್ರು.
ಹ್ಞೂ ಹ್ಞೂ ಹ್ಞೂ
ಐನ್ಗುಡಿ ಮರ್ತು ಬಿಡೋಕಾಯ್ತದ ಅಷ್ಟಿಗೆ.
ಹೌದು.
ಈಗ ಮೊದ್ಲು ಮರ್ತೋಗಿತ್ತು, ಏನೋ ಉದ್ಧಾರ ಮಾಡೋಕೊಂದೆಲ್ಲ ನಾವೆಲ್ಲ ಸೇರಿ ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ
ಈ ತರ ಮಾಡಿದ್ಮೇಲೆ ಯಾರು ಬಂದರು ಜಾತ್ರೆಗೆ? ಯಾರೂ ಬರಲ್ರು.
ಹ್ಞೂ ಹ್ಞೂ
ನಾವು ಈ ಪಾಡಿ ಖರ್ಚಾಕು ಇದೇ ದುಡ್ಡು ನಾವು ಚಿನ್ನ ತಗೋಬೋದು. ಅದೇನಪ್ಪ ಅಂದ್ರೆ ಒಂದು ಸರ್ಟಿಫಿಕೇಟ್ಗೋಸ್ಕರ ಬರೋದು ನಾವ್ ಇಲ್ಲಿಗೆ.
ಹ್ಞೂ
ಚಿನ್ನ ಬೇಕಾದ್ರೆ ಅವರೇ ಮಾಡಿಕೊಂಬರಿ, ಸರ್ಟಿಫಿಕೇಟ್ ಕೊಡಿ, ಜನಕ್ಕೆ ಇಸ್ಕೋತಾರೆ.
ಸುಮಾರು ಎಷ್ಟು ಜಿಲ್ಲೆಯಿಂದ ರೈತರುಗಳು ಬಂದಿದ್ರು?
ಏನ್ ಸರ್?
ದನಗಳು ಹಾಕೊಂಡು ಎಷ್ಟು ಜಿಲ್ಲೆಯಿಂದ?
ಸರ್ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ತುಮಕೂರು, ಸುಮಾರು ಕಡೆ ಬಂದವ್ರು ಸರ್ ನಮ್ಮ ಜಾತ್ರೆಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಳ್ಳೊಳ್ಳೆ ಟಾಪ್ ಎತ್ ಬಂದವು ಸರ್ ನಮ್ಮ ಜಾತ್ರೆ, ಯಶಸ್ವಿ ಜಾತ್ರೆ.
ಓಕೆ.
ಆದ್ರೆ ಈಗ ಮಾಡಿದ್ರೆ ಈ ಥರ ಮೋಸ ಯಾರಿಗೂ ಮಾಡಬೇಡಿ ಅಂತ ಹೇಳ್ಬೇಕು ಅವ್ರಿಗೆ.
ಹ್ಞೂ
ಕಮಿಟಿ ಎಲ್ಲ selection committee.
ಯಾಕೆ ಮಾಡ್ಬೇಕು ಸರ್? ಒಳ್ಳೆ ಹೇಳಿದ್ರೆ ಸರ್, ಏನ್ ಬೇಡ ಸರ್ ಕರ ಸರ್ ಅದು. ನಾವು ತಂದಿರೋ ಎಷ್ಟು 42,000ಕ್ಕೆ ಸಾ ಸಂತೆ ತಂದಿರೋ ಕರಿಗೆ ಪ್ರೈಸ್ ಕೊಟ್ರು ಸರ್ ಅವರು, ಎರಡನೇ ಪ್ರೈಜಾ.
ಹ್ಞೂ ಹ್ಞೂ
ನನ್ನ ಕರಿಗೆ ನನಗೆ ಬೇಜಾರ, ಕರಿಗೆ ಪ್ರೈಸ್ ಕೊಟ್ರಿ ಅಂತ ಯಾರು ನೆಗಿತಾರೆ ಈಗ ಪ್ರೈಸ್ ಕೊಟ್ರು ಅಂತ ಅಂದ್ರೆ.
ಹ್ಞೂ
ಸರಿ, ಮುಗ್ಸಪ್ಪ, ಸಾಕು.
ಆಯ್ತು ಸರ್, ಮುಂದಕ್ಕೆ ಸ್ವಲ್ಪ ಸರಿಪಡಿಸ್ಕೊಂಡು ಒಳ್ಳೆ ರೀತಿಲಿ ಮಾಡಿದ್ರೆ ರೈತರು.
ಹೌದು ಸರ್, ಮುಂದಕ್ಕೆ ಸರಿಪಡಿಸ್ಕೊಂಡು ಒಳ್ಳೆ ರೀತಿಲಿ ಹೋದ್ರೆ ರೈತರು ಬದುಕೋತಾರೆ.
ಹಾಂ.
ಇನ್ನು ದನ ಕಟ್ಟಿ ನಮಗೂ ಇನ್ಗುಡಿ ಮಾಡ್ಬೇಕು ಅಂತ ಆಸೆ. ಈ ತರ ಮಾಡಿದ್ರೆ ಯಾರು ಬರೋಲ್ರು. ದಯವಿಟ್ಟು ಮುಂದಕ್ಕಾರ ಒಳ್ಳೇದ್ ಮಾಡಿ ನೀವು, ಒಳ್ಳೆಯವರಿಗೆ ಪ್ರೈಸ್ ಕೊಡಿ.
ಹ್ಞೂ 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 ಹ್ಞೂ
ತುಟಿ ಮುಟ್ಟಿರೋಕೆ, ಕಾಲ್ ಕೂತಿರೋಕೆ, ಒಂಟಿದಕ್ಕೆಲ್ಲ ಕೊಟ್ಟು ರೈತರು ಹಾಳು ಮಾಡ್ಕೋಬೇಡಿ.
ಹ್ಞೂ
ಅವ್ರು ಮಕ್ಳು ಸಾಕ್ತಾ ಸಾಕಿರ್ತಾರೆ ಒಳ್ಳೆವಾ, ಆತ ಒಳ್ಳೆಯವಕ್ಕೆ ಪ್ರೈಸ್ ಕೊಡಿ ನೀವು.
ಹ್ಞೂ
ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಇಷ್ಟೇ ಕೇಳ್ತಾರೆ ನಾನು
ಓಕೆ, ಆಯ್ತು ಸರ್, ಧನ್ಯವಾದ ಸರ್, thank you.
sir. ಧನ್ಯವಾದ ಸರ್.